Hi everyone, welcome to MDM Calculator tutorial. ಈ ವಿಡಿಯೋದಲ್ಲಿ ಸ್ಟಾಕ್ನ ಹೇಗೆ ಆ್ಯಡ್ ಮಾಡೋದಂತ ನೋಡೋಣ. ಮೊದಲಿಗೆ MDM ಕ್ಯಾಲ್ಕುಲೇಟರ್ಗೆ ಲಾಗಿನ್ ಆಗಿ, ಲಾಗಿನ್ ಆದಮೇಲೆ ಲೆಫ್ಟ್ ಸೈಡಲ್ಲಿ MDM ಅಂತ ಬಂದು ಮೂರು ಗೆರೆ ಕಾಣಿಸ್ತಿದೆ ಕಪ್ಪು ಬಾಕ್ಸ್, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಸ್ಟಾಕ್ ಅಂತ ಕಾಣಿಸ್ತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ಆ್ಯಡ್ ಸ್ಟಾಕ್ ಅಂತ ಕೇಳ್ತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದಾದಮೇಲೆ ನೀವು ಯಾವ ಡೇಟಲ್ಲಿ ನಿಮಗೆ ಸ್ಟಾಕ್ ಬಂತು ಅದನ್ನು ಟೈಪ್ ಮಾಡಬೇಕು, ಅಂದರೆ ಆ ಡೇಟ್ನ ಸೆಲೆಕ್ಟ್ ಮಾಡ್ಕೋಬೇಕು. ನಾನು ನೋಡಿ ಇಲ್ಲಿ ಕ್ಯಾಲೆಂಡ್ರ್ ಇತ್ತಿದೆಲ್ಲ ಸೆಲೆಕ್ಟ್ ಮಾಡಿಕೊಂಡು ನಮಗೆ ಜೂನ್ 20ನೇ ತಾರೀಕು ಬಂದಿದ್ದು, ಜೂನ್ 20ನ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟ್ ಇಲ್ಲಿ ರಿಸೀವ್ಡ್ ಫ್ರಮ್ ಗೌರ್ಮೆಂಟ್ ಇರಲಿ, ನಾವು ಗೌರ್ಮೆಂಟಿಂದ ರಿಸೀವ್ ಮಾಡ್ಕೋತಾ ಇರೋದು. ನೆಕ್ಸ್ಟ್ ಕ್ಯಾಟಗರಿ ಅಂತ ಇದೆಯಲ್ಲ, ಅದು ನಮಗೆ ಮೀಲ್ಸಲ್ಲಿ ಇವತ್ತು ರೈಸ್ ಬಂದಿದೆ, ಹಾಗಾಗಿ ನಾನು ಅದನ್ನು ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಮೀಲ್ಸು ಐಟಮಲ್ಲಿ ರೈಸ್ ಬಂದಿದೆ. ಏಯ್ತಿಗೆ ನಮಗೆ ನೈನ್ತ್ ಟೆಂತಿಗೆ ಬಂದಿರೋದು, ನೈನ್ತ್ ಟೆಂತಿಗೆ ಸೆಲೆಕ್ಟ್ ಮಾಡ್ಕೋತೀನಿ. ಎಷ್ಟು ಕ್ವಾಂಟಿಟಿ, ಎಷ್ಟು kg ಬಂದಿದೆ ಅಂತ ಟೈಪ್ ಮಾಡಬೇಕು. ನಮಗೆ ಇವತ್ತು 350 kg ಬಂತು, ಹಾಗಾಗಿ 350 ಅಂತ ಟೈಪ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಸೇವ್ ಅಂತ ಕಾಣಿಸ್ತಿದೆಯಲ್ಲ ಬ್ಲೂ ಕಲರ್ ಬಾಕ್ಸು, ಅದ್ರ ಮೇಲೆ ಕ್ಲಿಕ್ ಮಾಡಿ. ನೋಡಿ, ಐಟಮ್ ಸ್ಟಾಕ್ ಆ್ಯಡೆಡ್ ಅಂತ ಬರುತ್ತೆ. ಇಲ್ಲಿ ಓಕೆ ಅಂತ ಕಾಣಿಸ್ತಿದ್ರ ಮೇಲೆ ಕ್ಲಿಕ್ ಮಾಡಿ. ಅದೇ ರೀತಿ ನಾನು ನೋಡಿ ಇಲ್ಲಿ ಎಲ್ಲ ನಿಮ್ಗೆ ಅಷ್ಟು ಇವಾಗ ಸ್ಟಾಕ್ನ ಆ್ಯಡ್ ಮಾಡಿದ್ದು ಇಲ್ಲಿ ಬರುತ್ತೆ. ನಮ್ಗೆ ಮತ್ತೆ 20ನೇ ತಾರೀಕೇ ನಮಗೆ ರಾಗಿ ಮಾಲ್ಟ್ ಬಂತು, ಅದನ್ನು ಆ್ಯಡ್ ಮಾಡೋದು ತೋರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ಆ್ಯಡ್ ಸ್ಟಾಕ್ನ ಕ್ಲಿಕ್ ಮಾಡಿ. ಇಲ್ಲಿ ಡೇಟ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಜೂನ್ 20. ಅದಾದಮೇಲೆ ರಿಸೀವ್ಡ್ ಫ್ರಮ್ ಗೌರ್ಮೆಂಟಲ್ಲಿ ಕ್ಯಾಟಗರಿಲಿ ಮಿಲ್ಕಲ್ಲಿ ನಮಗೆ ರಾಗಿ ಮಾಲ್ಟ್ ಬಂದಿದೆ. ಸೆಲೆಕ್ಟ್ ಮಾಡ್ಕೊಂಡು ಎಷ್ಟು kg ಬಂತಂತ ಟೈಪ್ ಮಾಡಬೇಕು. 55 kg ಬಂದಿದೆ. ಅದನ್ನು ಟೈಪ್ ಮಾಡಿ ಇಲ್ಲಿ ಸೇವ್ ಅಂತ ಕಾಣಿಸ್ತಿದೆಯಲ್ಲ ಬ್ಲೂ ಕಲರ್ ಬಾಕ್ಸು, ಅದ್ರ ಮೇಲೆ ಕ್ಲಿಕ್ ಮಾಡಿ. ಐಟಮ್ ಸ್ಟಾಕ್ ಆ್ಯಡೆಡ್ ಅಂತ ಬರುತ್ತೆ, ಇಲ್ಲಿ ಓಕೆ ಅಂತ ಕಾಣಿಸ್ತಿದ್ರ ಮೇಲೆ ಕ್ಲಿಕ್ ಮಾಡಿ. ಇದೇ ರೀತಿ ನಿಮಗೆ ಸ್ಟಾಕು ಬಂದಾಗ ನೀವು ಹೇಗೆ ಆ್ಯಡ್ ಮಾಡೋದಂತ ಈ ವಿಡಿಯೋ ನೋಡಿದಾಗ ನೀವು ಈ ರೀತಿ ನೀವು ಸ್ಟಾಕ್ನ ಆ್ಯಡ್ ಮಾಡ್ಕೋಬೋದು. Thank you.